ಇವತ್ತು ಈ ಕಾರ್ಯಕ್ರಮ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಯ್ತು. ನಾನು ಕಮಿಷನರ್ಗೆ ಈ ಮೂಲಕ ಹೇಳ್ತೇನೆ, ಇದು ಬಹಳ ಒಂದು ಸಣ್ಣ ಕೊಠಡಿಯಲ್ಲಿ ನೀವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ಬಹಿರಂಗವಾಗಿ ವೇದಿಕೆಯನ್ನ ನಿರ್ಮಾಣ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಏನು ಪತ್ರಿಕೆ ಮೂಲಕ ಪ್ರಚಾರವನ್ನ ಪಡಿಸಿ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ಸಾರ್ವಜನಿಕರಿಗೆ ಬೇಕಾದಂತಹ ಕೆಲಸ ಎಷ್ಟೋ ವರ್ಷಗಳಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಆಯೋಜನೆ ಆಗ್ತಾ ಇದೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಯ್ತು. ನಾನು ಇದನ್ನು ಖಂಡಿಸ್ತೇನೆ. ಯಾಕಂದ್ರೆ ಸಾರ್ವಜನಿಕ ಯಾರು ಜನ ಕೂಡ ಇಲ್ಲಿ ಕೆಲವೇ ಜನ ಸೀಮಿತವಾಗಿದೆ. ನೀವು ಪತ್ರಿಕೆ ಪ್ರಕಟಣೆ ಮಾಡಿ ಸಾರ್ವಜನಿಕ ವೇದಿಕೆ ನಿರ್ಮಾಣ ಆಗಿದೆ, ಸಾವಿರಾರು ಜನ ಸೇರ್ತಿದ್ರು. ಆ ನಿಟ್ಟಿನಲ್ಲಿ ನೀವು ಕರ್ತವ್ಯ ಲೋಪ ಆಗಿದೆ ಇದು. ಇನ್ ಮುಂದೆ ಆ ರೀತಿ ಆಗ್ಬಾರ್ದು. ಇವತ್ತು ಯೋಜನೆ ಬಹಳ ಮಹತ್ವಪೂರ್ಣವಾದಂತಹ ಯೋಜನೆ. ಈ ಯೋಜನೆಯ ಮೂಲ ಉದ್ದೇಶ ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದೆ. ಈಗಾಗಲೇ ಮೂರು ದಿವಸ ಆಯ್ತು, ಮೂರು ದಿವಸ ಆಗಿ ಜನ ಬಂದು ಈಗಾಗಲೇ ಕೇಳ್ತಾ ಇದ್ದಾರೆ, ಅಪ್ಲಿಕೇಶನ್ಗಳನ್ನ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ಅಧಿಕಾರಿಗಳು ನೀವು ಏನ್ ಹೇಳ್ತಾ ಇದ್ದೀರಿ ಅಂದ್ರೆ ನಮ್ಗಿನ್ನೂ ಸರಿಯಾದ ರೀತಿಯಲ್ಲಿ ಗೈಡ್ ಲೈನ್ ಬಂದಿಲ್ಲ ಅಂತ ಹೇಳ್ತೀರಿ. ಇದು ತಪ್ಪಿದು. ಕೇವಲ ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ. ಇಲ್ಲಿ ಹತ್ತಾರು ಸಾವಿರ ಕಾರ್ಯಕ್ರಮ ಏನು ಖಾತೆಗಳು ಇವತ್ತು ಎಂಟರ್ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಆ ಒಂದು ಮೂರು ತಿಂಗಳ ಸಮಯದಲ್ಲಿ ನಮಗೆ ಕಾಲಾವಕಾಶ ಬಹಳ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ನೀವು ಜಾಗರೂಕತೆಯಿಂದ ಕೆಲಸವನ್ನ ಮಾಡಬೇಕಾಗಿದೆ. ಆದ್ರಿಂದ ಈ ಒಂದು ಯೋಜನೆ ಏನೇನು ಇವತ್ತು ಅಪ್ಡೇಟ್ಸ್ ಬಂದಿದೆ ಅದನ್ನ ಪತ್ರಿಕೆಯಲ್ಲಿ ಪ್ರಚಾರವನ್ನ ಪಡಿಸಬೇಕು. ಸಾರ್ವಜನಿಕವಾಗಿ ನೀವೇನು ಫ್ಲೆಕ್ಸ್ ಅನ್ನ ಹಾಕ್ತೀರಿ, ಆ ಫ್ಲೆಕ್ಸ್ ಅಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನ ಮಂಡನೆಯನ್ನ ಮಾಡಬೇಕು. ಇದಕ್ಕೆ ಪೂರಕವಾದಂತ ದಾಖಲೆಗಳು ಏನ್ ಬೇಕು, ಈ ಸೊತ್ತು ಬೇಕು, ಈಗ ಈಗ ನಮಗೆ ಖಾತೆ ಎಂಟರ್ ಆಗ್ಬೇಕಾದ್ರೆ ಏನೇನ್ ಬೇಕು, ಆಧಾರ್ ಕಾರ್ಡ್ ಬೇಕು, ಭಾವಚಿತ್ರ ಬೇಕು, ಆ ಒಂದು ಸೈಟಿನ ಜೊತೆಗೆ ನೀವು ತೆಗೆಸ್ತಕ್ಕಂತ ಫೋಟೋ ಬೇಕು, ಮತ್ತೆ ಇ ಸಿ ಬೇಕು, ಟ್ಯಾಕ್ಸ್ ಪೇಡ್ ರಶೀಟ್ ಬೇಕು, ಏನೇನ್ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇಲ್ಲಿ ಮುಚ್ಚುಮರೆ ಇಲ್ಲ. ನೀವು ಮುಚ್ಚುಮರೆ ಮಾಡಿದ್ರೆ ಬೇರೆ ಸೆಕೆಂಡ್ ಏಜೆಂಟ್ ಹುಡ್ಕಂತಾನೆ. ನಾವು ಅದನ್ನ ನೀವು ಬಿ ಖಾತೆ ಮಾಡ್ಕೊಡ್ತೇವೆ, ನೀನ್ ಇಪ್ಪತ್ತು ಸಾವಿರ ಕೊಡು, ಹತ್ತು ಸಾವಿರ ಕೊಡು, ಈ ರೀತಿ ದಂಧೆಗಳು ಚಾಲು ಆಗ್ತವೆ. ಆದ್ರಿಂದ ಇದು ಪೂರಕವಾದ ಎಲ್ಲ ದಾಖಲೆಗಳು ಓಪನ್ ಸೀಕ್ರೆಟ್ ಇದು. ನೀವು ಅದನ್ನು ಪ್ರಚುರಪಡಿಸಬೇಕು. ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ರಿ, ಬ್ಯಾನರ್ ಫ್ಲೆಕ್ಸ್ ಗಳನ್ನ ಹಾಕ್ರಿ, ಮತ್ತೆ ಮೈಕ್ ಅನೌನ್ಸ್ಮೆಂಟ್ ಮಾಡ್ರಿ. ನಮ್ ಗಾಡಿಗಳಿದಾವೆ, ನಮ್ದೇ ಆದಂತ ನಗರಸಭೆಯ ಕಸ ಎತ್ತುವ ಗಾಡಿಗಳಿದಾವೆ. ಆ ಗಾಡಿಗಳಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಲಕ್ಷ್ಯ ಇರಲಿ, ಅದು ಮೈಕ್ ಅನೌನ್ಸ್ಮೆಂಟ್ ಮಾಡಿ ಎಲ್ಲ ವರ್ಗದ ಜನತೆಗೆ ಇದರ ಒಂದು ಅವಕಾಶ ದೊರೀಬೇಕು. ಆ ನಿಟ್ಟಿನಲ್ಲಿ ಬಹಳ ಜಾಗರೂಕತೆಯಿಂದ ಈ ಕೆಲಸವನ್ನ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಒಂದು ಏಜೆನ್ಸಿ ಕೊಡ್ರಿ. ಏ ಈಗ ನಮ್ಮಲ್ಲಿ ಸ್ಟಾಫ್ ಮತ್ತೊಂದು ಕಡಿಮೆ ಇದ್ರೆ, ಯಾಕಂದ್ರೆ ನೀವು ಎಲ್ಲಾ ದಾಖಲೆಗಳು ಸರಿ ಇದ್ರು ಕೂಡ ಮಾನ್ಯ ಶಾಸಕರೇ, ಇಲ್ಲಿ ಒಂದು ಖಾತೆ ಹಾಕ್ಬೇಕು ಅಂದ್ರೆ, ಒಂದು ಎಕ್ಸ್ಟ್ರಾಕ್ಟ್ ಬೇಕಂದ್ರೆ ಮಿನಿಮಮ್ ಆರು ತಿಂಗಳು ಬೇಕು, ಮಿನಿಮಮ್ ಮೂರು ತಿಂಗಳು ಬೇಕು. ಚೆನ್ನಾಗಿದ್ರೆ ಈ ಪರಿಸ್ಥಿತಿ ಇದೆ. ಇನ್ ಖಾತೆ ಬದಲಾವಣೆ ಇರ್ಬೋದು ಅಥವಾ ಎಕ್ಸ್ಟ್ರಾಕ್ಟ್ ತಗೊಳ್ಳೋದಿರ್ಬೋದು, ಬಹಳ ವಿಳಂಬ ಆಗ್ತಾ ಇದೆ. ಈಗ ಎಷ್ಟು ಫೈಲ್ ಪೆಂಡಿಂಗ್ ಇದೆ, ಏನೇನಿದೆ, ನೀವೇ ಬೇಕಾದ್ರೆ ಪರಿಶೀಲನೆ ಮಾಡಿ, ನಿಮ್ಗೆ ಯಾವಾಗ ಗೊತ್ತಾಗ್ತದೆ. ಆದ್ರಿಂದ ನಾನು ಏನ್ ಹೇಳೋದು ಅಂದ್ರೆ, ಈಗ ಇರ್ತಕ್ಕಂಥ ವ್ಯವಸ್ಥೆ ನಮ್ಗೆ ನೀವೆಲ್ಲ ಈಗ ಏನಿದ್ರೆ ಮೂರ್ ತಿಂಗಳು ಪ್ಲಾನ್ ಅಪ್ರೂವಲ್ ಇದ್ರೆ ನಿಮ್ಮನ್ನ ಯಾಕೆ ಈ ಬಿ ಖಾತೆಗೆ ಯಾಕೆ ಕೊಡ್ತಿದ್ವಿ ನಾವು?
ಸರ್ಕಾರದ ಆದೇಶನೇ ಇರಲೇಬೇಕು.
ಆದೇಶ ಏನು ಪ್ಲಾನ್ ಅಪ್ರೂವಲ್ ಪ್ಲಾನ್ ಕೇಳ್ತಿದ್ದೀರಾ? ಎಲ್ಲೈತೆ ಅಪ್ರೂವಲ್ ಪ್ಲಾನ್? ಹಣ ಹೋಗಿ ಯಾರೇ ಒಂದು ಕೇಳೋಣ.
ಹೊರಗಡೆ ಅಲ್ಲ, ಹೊರಗಡೆ.
ಎಲ್ಲ ನಗರಸಭೆ ಸದಸ್ಯರಿಗೆ ಅದನ್ನ ಮುಟ್ಟಿಸ್ಬೇಕು. ಮೇಲೆ ಪತ್ರಿಕೆಯವ್ರಿಗೂ ಕೂಡ ಆ ಕಾಪಿ ಕೊಡಬೇಕು.
ಇಪ್ಪತ್ತೈದು.
ಏನು ಅನ್ನೋದ್ರ ಬಗ್ಗೆ ಇವತ್ತೇ ಕೊಡ್ಬೇಕು ನಂಗೆ. ಇವತ್ತು ಕೊಟ್ರೆ ನಾವು ಕೂಡ ಸ್ಟಡಿ ಮಾಡ್ತೇವೆ ಏನೇನೈತೆ ಸರ್ಕಾರದಿಂದ. ಇದಲ್ರಿ ಗೈಡ್ಲೈನ್ ಬೇರೆ, ಇದು ಈ ಇದರಿಂದ ಕೊಟ್ಟಿರೋದಿಲ್ಲ ಅದಲ್ಲ. I want guideline. ಸರ್ಕಾರದಿಂದ ಬಂದಿರತಕ್ಕಂತ ಅಧಿಸೂಚನೆ ಏನೈತೆ ಅದು ಬೇಕು. ಜೇಬ್ನಾಗ ಸಿಕ್ಸಿ ಅವು ಕಳೆದ ಹೋಗಿ ಹೋಗೇ ಬಿಡ್ತಾರೆ ಚಿಟ್ಟು. ಅದು ಎಂಟ್ರಿ ಹಾಕ್ಬೇಕು ಅಂದ್ರೆ ಆನ್ಲೈನ್ ಸೋರ್ಸಿಂಗ್ ಒಂದು ಏಜೆನ್ಸಿ ಬೇಕಾದಂತ ಏಜೆನ್ಸಿಗಳಿದಾವೆ. ಆ ಏಜೆನ್ಸಿ ಕೊಟ್ಟ ಅಂದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಒಂದ್ ತಿಂಗಳೊಳಗೆ ಎಲ್ಲ ಖಾತೆ ಆನ್ಲೈನ್ ಆಗ್ತವೆ. ಅದು ಮಾಡಕ್ ಜೀವಿಲ್ಲ ಸರ್ಕಾರಕ್ಕೆ. ಡಿ ಸಿ ಡಿ ಸಿ ಹತ್ರ ದಿವಸ ಹೋಗ್ತೀರಿ, ಮೀಟಿಂಗ್ ಐತಿ, ಅದು ಮೀಟಿಂಗ್ ಐತಿ, ಈ ಮೀಟಿಂಗ್ ಐತಿ ಅಂತ ಮಾತಾಡ್ಕೊಂಡ್ ಬಂದು ಇಂಥವೆಲ್ಲ ಮಾತಾಡ್ರಿ.
ಸರ್, ಈಗ ಇಪ್ಪತ್ತೇಳು
ಒಂದ್ ತಿಂಗಳೊಳಗೆ ನಿಮ್ಗೆಲ್ಲ ಆನ್ಲೈನ್ ಅಪ್ಲೋಡ್ ಆಗ್ತದೆ.
ಸರಿ ಮಾಡ್ಬಿಡೋಣ. ಮುಖ್ಯವಾದೆಲ್ಲ ನೋಡ್ರಿ ಕಮಿಷನ್.
ಇಲ್ಲ, ಓಪನ್ ಆಗಿ ಹೇಳ್ಬೇಕು. ಈಗ ಇದು ಏನಾಗಿದೆ ಅಂದ್ರೆ, ಇದು ಜನ ಕಾಯಿ ತಾಳ್ಮೆಗೆ ಇಟ್ಬಿಟ್ಟಾರೆ. ನೀವೇನಾದ್ರೂ ಇದ್ರ ವಿಲೋಪ ಆದ್ರೆ ನಾವು ನಗರಸಭೆ ನಿಮ್ ಚೇಂಬರ್ ಆದಿಯಾಗಿ ಬಂದ್ ಮಾಡಿ ಸಾರ್ವಜನಿಕ ಕರೆ ಹೋರಾಟಕ್ಕೆ ಕರೆ ಕೊಡ್ತೇವೆ. ಎಚ್ಚರಿಕೆ.
ಈಗ ಸರ್.
ಇಲ್ಲಿ ಟೈಮ್ ಎಕ್ಸ್ಟೆನ್ಷನ್ ಕಾಯ್ತಾ ಇದಾರೆ. ಟೈಮು ಈಗ ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿರ್ತೇವೆ, ಅವ್ನ ಟೈಮ್ ಮುಗ್ದಿರ್ತದೆ, ಅವ್ನ ಎಕ್ಸ್ಟೆನ್ಷನ್ ಮಾಡಕ್ಕೆ ಡಬಲ್ ಇ ಹತ್ರ ಹೋಗ್ಬೇಕು. ಕೌನ್ಸಿಲ್ ಸುಪ್ರೀಂ ಐತೆ, ನಾವು ಟೈಮ್ ಕೊಡಕ್ ನಮ್ಗೆ ಅಧಿಕಾರ ಐತೆ, ಎಕ್ಸ್ಟೆನ್ಷನ್ ಮಾಡಿ ಕೊಡಕ್ ಒಂದು ಮೀಟಿಂಗ್ ಕರೆ ಯೋಗ್ಯತೆ ಇಲ್ಲ.